ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಉನ್ನತವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ನಿಮ್ಮ ಹೃದಯವು ಕಳವಳಗೊಳ್ಳದೇ ಇರಲಿ. ಅದಕ್ಕೆ ಆಧಾರವಾಗಿ ಯೋಹಾನ್ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಒಂದನೆಯ ವಚನ, ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ನೀವು ದೇವರನ್ನ ನಂಬಿರಿ, ನನ್ನನ್ನು ನಂಬಿರಿ. ನೋಡಿ, ಈ ಮಾತನ್ನ ದೇವರು ತನ್ನ ಶಿಷ್ಯರಿಗೆ ತಿಳಿಸುತ್ತಿದ್ದಾರೆ. ಏನಂತೇಳಿ? ಅವರ ಹೃದಯ ಕಳವಳಗೊಂಡಿತ್ತು. ಅವರನ್ನು ನೋಡಿ ಹೇಳ್ತಾ ಇದ್ದಾರೆ, ನಿಮ್ಮ ಹೃದಯ ಕಳವಳಗೊಳ್ಳದೇ ಇರಲಿ. ಯೇಸುವಿನ ಶಿಷ್ಯರಿಗೆ ಕಳವಳನ ಅಂತ ಕಳವಳ ಅವ್ರಿಗೆ ಏನಿತ್ತು? ಯೇಸು ಸ್ವಾಮಿ ಹೋಗುವ ಸ್ಥಳದಲ್ಲೆಲ್ಲ ಅವರಿಗೆ ಊಟ ಸಿಗ್ತಾ ಇತ್ತು, ಅದ್ಭುತ ನೋಡ್ತಾ ಇದ್ರು, ಗೌರವ ಘನತೆ ಎಲ್ಲವೂ ಬರ್ತಾ ಇತ್ತು. ಯಾಕೆ ಕಳವಳ? ಅದೇ ಹದಿನಾಲ್ಕನೇ ಅಧ್ಯಾಯ ಒಂದನೇ ವಚನ ನೋಡ್ಕೊಂಡೆವು, ಹದಿಮೂರನೇ ಅಧ್ಯಾಯ ಮೂವತ್ತ್ಮೂರನೇ ವಚನ ಓದಿ ನೋಡ್ರಿ. ಅಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ ಶಿಷ್ಯರಿಗೆ, ಯೋಹಾನ್ ಬರೆದ ಸುವಾರ್ತೆ ಹದಿಮೂರು ಮೂವತ್ತ್ಮೂರು, ಪ್ರಿಯರಾದ ಮಕ್ಕಳೇ, ಇನ್ನೂ ಸ್ವಲ್ಪ ಕಾಲ ಮಾತ್ರ ನಿಮ್ಮ ಸಂಗಡ ಇರುತ್ತೇನೆ. ನನ್ನನ್ನು ಹುಡುಕ್ತೀರಾ, ಆದರೆ ನಾನು ಹೋಗುವಲ್ಲಿಗೆ ನೀವು ಬರಲಾರಿರಿ. ಯಹೂದ್ಯರಿಗೆ ಹೇಳಿದಂತೆ ನಾನು ನಿಮಗೆ ಹೇಳುತ್ತೇನೆ. ಈ ಮಾತು ಹೇಳಿದ ಮೇಲೆ ಕಳವಳ ಸ್ಟಾರ್ಟ್ ಆಯ್ತು. ಏಸಪ್ಪನ ನಂಬಿ ಬಲೆ ಬಿಟ್ಟು ಬಂದಿದ್ದಾರೆ, ದೋಣಿ ಬಿಟ್ಟು ಬಂದಿದ್ದಾರೆ, ಕುಟುಂಬ ಬಿಟ್ಟು ಬಂದಿದ್ದಾರೆ. ಯೇಸುವೇ ನಮಗೆಲ್ಲ ಅಂತ ಬಂದಾಗ ಈಗ ಯೇಸು ಸ್ವಾಮಿ ಹೇಳ್ತಾ ಇದ್ರೆ, ಇನ್ನೂ ಸ್ವಲ್ಪ ದಿವಸ ಮಾತ್ರಪ್ಪ ನಾವು ನಿಮ್ಮ ಜೊತೆಲಿ ಇರ್ತೇನೆ, ನಿಮ್ಮನ್ನು ಬಿಟ್ಟು ನಾನು ಹೋಗ್ತೇನೆ. ಅದಾದ ಮೇಲೆ ಏನು ಮಾಡೋದು? ತಿರುಗಿ ಮೀನು ಹಿಡಿಲಿಕ್ಕೆ ಹೋಗ್ಬೇಕಾ? ತಿರುಗಿ ಬೆಸ್ತರಾಗಬೇಕಾ? ತಿರುಗಿ ಟ್ಯಾಕ್ಸ್ ಕಲೆಕ್ಟ್ ಮಾಡ್ಲಿಕ್ಕೆ ಹೋಗ್ಬೇಕಾ? ಅನೇಕ ವಿಚಾರಗಳು, ಅನೇಕ ಗೊಂದಲಗಳು. ಇನ್ನು ನಮ್ಮನ್ನು ಯಾರು ನೋಡ್ಕೊಳ್ತಾರೆ? ಕಳವಳಗಳು. ಇದನ್ನು ಅರ್ಥ ಮಾಡಿಕೊಂಡಂಥ ದೇವರು ಹೇಳ್ತಾ ಇದ್ದಾರೆ, ಅವ್ರನ್ನ ಬಲಪಡಿಸುವುದಕ್ಕಾಗಿ ನಿಮ್ಮ ಹೃದಯವು ಕಳವಳಗೊಳ್ಳದೆ ಇರಲಿ. ಈ ವಿಡಿಯೋ ವಾಚ್ ಮಾಡ್ತಾ ಇರುವ ಪ್ರೀತಿಯುಳ್ಳ ದೇವ್ ಜನರೇ, ನಿಮ್ಮ ಲೈಫಲ್ಲಿ ಕೂಡ ಅನೇಕ ಚಿಂತೆಗೆ ಒಳಗಾಗಿದ್ದೀರ, ಅನೇಕ ಕಳವಳಗಳು, ಏನು ಮಾಡಬೇಕೆಂಬುದಾಗಿ ನಿಮಗೆ ಗೊತ್ತಿಲ್ಲ. ಆದರೆ ದೇವರು ನಿಮ್ಮನ್ನು ನೋಡಿ ಸಹ ಹೇಳುತ್ತಿದ್ದಾರೆ, ಕಳವಳಗೊಳ್ಳಬೇಡ್ರಿ. ದೇವರು ನಿಮ್ಮನ್ನು ಅದ್ಭುತವಾಗಿ ನಡೆಸ್ತಾರೆ, ಕಳವಳಗೊಳ್ಳಬೇಡ್ರಿ. ಯುದ್ಧ ನಿಮ್ಮದಲ್ಲ, ಯುದ್ಧ ಕರ್ತನದು. ಕಳವಳಗೊಳ್ಳಬೇಡ್ರಿ. ನಿಮ್ಮ ಅಗತ್ಯತೆಗಳನ್ನು ದೇವರು ಸಂಧಿಸುತ್ತಾರೆ. ನಿಮ್ಮ ಮಕ್ಕಳ ವಿವಾಹದ ಕುರಿತಾಗಿ ಚಿಂತೆ ಪಡಬೇಡ್ರಿ, ಕಳವಳ ಪಡಬೇಡ್ರಿ. ತಕ್ಕ ಸಮಯದಲ್ಲಿ ಒಂದು ಒಳ್ಳೆ ಸಂಬಂಧ ಕೂಡಿ ಬರಲಿಕ್ಕಿದೆ. ರೋಗದ ಕುರಿತು ಕಳವಳ ಬೇಡ, ಯೆಹೋವ ರಾಫಾವಾದ ದೇವರು ನಿಮಗೆ ಸೌಖ್ಯವನ್ನು ಕೊಡಲಿಕ್ಕಿದ್ದಾರೆ. ಬಡತನ, ರೋಗ, ದಾರಿದ್ರ್ಯ ಕುರಿತಾಗಿ ಕಳವಳ ಪಡಬೇಡ್ರಿ, ದೇವರು ನಿಮಗೆ ಆಶೀರ್ವಾದವನ್ನು ಕೊಡಲಿಕ್ಕಿದ್ದಾರೆ. ಹಲ್ಲೆಲೂಯ. ಮರಿಯಳು ಆ ಮದುವೆ ಮನೆಯಲ್ಲಿ ಎಲ್ಲ ದ್ರಾಕ್ಷಾರಸ ಖಾಲಿ ಆದಾಗ ಕಳವಳಗೊಂಡಳು, ಏನು ಮಾಡಬೇಕಂತೇಳಿ. ಆದರೆ ಯೇಸು ಸ್ವಾಮಿ ಅಲ್ಲಿದ್ದರು, ನೀರನ್ನು ದ್ರಾಕ್ಷಾರಸವಾಗಿ ಮಾರ್ಪಡಿಸಿ ಒಂದು ದೊಡ್ಡ ಅದ್ಭುತವನ್ನು ಮಾಡಿದರು. ಪ್ರೀತಿಯುಳ್ಳ ದೇವಜನರೇ, ಇವತ್ತು ನಿಮ್ಮನ್ನು ಸಹ ದೇವರು ನೋಡಿ ಹೇಳುತ್ತಾ ಇದ್ದಾರೆ, ಕಳವಳಗೊಳ್ಳಬೇಡ್ರಿ. ಒಬ್ಬ ತಾಯಿ ಇದ್ದರು, ಅವರಿಗೆ ಮಕ್ಕಳು ದಿಢೀರೆಂಬುದಾಗಿ ಯಜಮಾನರು ತೀರು ಹೋಗ್ಬಿಟ್ರು. ಏನು ಮಾಡಬೇಕು ಗೊತ್ತಾಗಲಿಲ್ಲ. ನೆಂಟರು ಬಂದರು, ಮನೆಯಲ್ಲಿದ್ದರು, ಎಲ್ಲ ಕಾರ್ಯ ನೋಡಿಕೊಂಡ್ರು. ಕೆಲವರು ಒಂದು ವಾರ ಇದ್ದರು, ಎರಡು ವಾರ ಇದ್ದರು, ಅವರು ಮನೆ ಬಿಟ್ಟು ಹೋಗ್ಬಿಟ್ರು. ಈಗ ಇವ್ರಿಗೆ ಏನು ಮಾಡಬೇಕು ಗೊತ್ತಿಲ್ಲ, ಮಕ್ಕಳಿದ್ದಾರೆ, ಕೆಲಸಕ್ಕೆ ಹೋಗ್ಬೇಕಾ, ಏನು ಮಾಡಬೇಕಾ? ಒಂದು ಚಿಕ್ಕ ಕೆಲಸವನ್ನು ಆರಂಭಿಸಿದರು. ದೇವರೇ, ನಾನು ಕಳವಳಗೊಳ್ಳೋದಿಲ್ಲ, ನೀನಿದೀಯಪ್ಪ, ನೀನು ನನ್ನ ಮಕ್ಕಳು ನೋಡ್ಕೊ, ನಮ್ಮ ಕುಟುಂಬವನ್ನು ನೀವು ಮುನ್ನಡೆಸ್ರಿ ಅಂತ ಹೇಳಿದಾಗ ಅದ್ಭುತವಾದ ಒಂದು ಕೆಲಸವನ್ನು ದೇವರು ಆ ಸಹೋದರಿಗೆ ಕೊಟ್ಟು ಮಕ್ಕಳನ್ನು ಪೋಷಿಸುವಂತೆ ಒಳ್ಳೆ ಸಂಬಳವನ್ನು ಕೊಟ್ಟು ಅವರನ್ನ ಕೈ ಬಿಡದೆ ಅದ್ಭುತವಾಗಿ ನಡೆಸಿದರು. ಪ್ರೀತಿಯುಳ್ಳ ದೇವಜನರೇ, ನೀವು ಕೈ ಬಿಡಲ್ಪಟ್ಟಿದ್ದೀರಾ? ಅಯ್ಯೋ ಪಾಸ್ಟರ್, ನನ್ನ ಗಂಡ ಕೈ ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಅಯ್ಯೋ ಪಾಸ್ಟರ್, ನಮ್ಮ ತಂದೆ ತಾಯಿಗಳು ಕೈ ಬಿಟ್ಟು ಬಿಟ್ಟಿದ್ದಾರೆ, ನಮಗೆ ಯಾರೂ ಗತಿ ಇಲ್ಲ. ಭಯಪಡಬೇಡ್ರಿ, ಕಳವಳ ಪಡಬೇಡ್ರಿ. ದೇವರು ನಿಮ್ಮನ್ನು ನಡೆಸುತ್ತಾರೆ, ದೇವರು ನಿಮಗೆ ಸಹಾಯ ಮಾಡುತ್ತಾರೆ, ದೇವರು ನಿಮಗೆ ಅದ್ಭುತ ಮಾಡ್ತಾರೆ. ಇವತ್ತು ದೇವರು ನಿಮ್ಮನ್ನೇ ನೋಡಿ ಹೇಳ್ತಾ ಇದ್ರೆ, ಪ್ರಿಯ ತಾಯಿ ಕಣ್ಣೀರಿಡಬೇಡ, ಓ ಸ್ತೋತ್ರ, ಪ್ರಿಯ ಬ್ರದರ್ ಕಣ್ಣೀರಿಡಬೇಡ್ರಿ. ಎಲ್ಲ ಅವಸ್ಥೆಗಳನ್ನು ದೇವರು ನೀಗಿಸಿ ಒಂದು ದೊಡ್ಡ ಅದ್ಭುತವನ್ನು ಮಾಡಲಿಕ್ಕಿದ್ದಾರೆ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಅದ್ಭುತವಾದ ಸಮಯಕ್ಕಾಗಿ ಸ್ತೋತ್ರ. ಅಂದು ಶಿಷ್ಯರನ್ನು ನೋಡಿ ಕಳವಳಗೊಳ್ಳಬೇಡ್ರಿ ಎಂಬುದಾಗಿ ಹೇಳಿದ ಹಾಗೆ ಇವತ್ತು ನಮ್ಮನ್ನು ನೋಡಿ ನೀವು ಹೇಳ್ತಾ ಇದ್ದೀರಾ ಸ್ವಾಮಿ. ನಮ್ಮ ಲೈಫಲ್ಲಿ ಕೂಡ ಅನೇಕ ಗೊಂದಲಗಳು, ಕಳವಳಗಳು, ಕಣ್ಣೀರುಗಳು ಅವೆಲ್ಲವುಗಳು ಯೇಸುವಿನ ನಾಮದಲ್ಲಿ ನೀಗಿ ಹೋಗಲಿ ಎಂಬುದಾಗಿ ನಾನು ಪ್ರೇಯರ್ ಮಾಡ್ತೇನೆ. ಯಾರೆಲ್ಲ ಚಿಂತೆಯಲ್ಲಿ, ಕಳವಳದಲ್ಲಿ, ದುಗುಡದಲ್ಲಿ ಇದ್ದಾರೋ ಅವರಿಗೆ ಸಹಾಯ ಮಾಡ್ರಿ. ಅವ್ರ ಲೈಫಲ್ಲಿ ಒಂದು ಅದ್ಭುತ ನಡೆಯಲಿ, ಅವ್ರ ಲೈಫಲ್ಲಿ ಒಂದು ಬಿಡುಗಡೆ ಉಂಟಾಗಲಿ. ಯೇಸು ಸ್ವಾಮಿ, ನೀವು ಹೇಳಿದ್ದೀರಾ, ನನ್ನನ್ನು ನಂಬಿ ಬರುವವರ ಜೀವಿತದಲ್ಲಿ ನಾನು ಕೈ ಬಿಡೋದಿಲ್ಲ, ಅದೇ ಅವರ ಜೀವಿತದಲ್ಲಿ ಉದ್ಧರಿಸ್ತೇನೆಂಬುದಾಗಿ ಹೇಳಿದ್ದೀರಪ್ಪ. ನಿನ್ನ ನಂಬಿ ಬಂದವರನ್ನು ಕೈ ಹಿಡಿದು ಅವರ ಜೀವಿತದಲ್ಲಿ ಅದ್ಭುತವನ್ನು ಮಾಡ್ರಿ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ. ಈ ಹೊಸ ದಿನದಲ್ಲಿ ಕೂಡ ನಿನ್ನ ಮಕ್ಕಳನ್ನು ಬ್ಲೆಸ್ ಮಾಡ್ರಿ, ಅದ್ಭುತವಾಗಿ ನಡೆಸ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್.
Praise Lord. ಹಾಗಾದರೆ ಕಳವಳಗೊಳ್ಳಬೇಡ್ರಿ, ದೇವರು ನಿಮ್ಮನ್ನು ಅದ್ಭುತವಾಗಿ ನಡೆಸ್ತಾರೆ. ನಿಮ್ಮ ಚಿಂತ ಭಾರ ಬರುವಾಗ ಎಲ್ಲವನ್ನ ದೇವರಿಗೆ ಒಪ್ಪಿಸಿಕೊಟ್ಟು ಧೈರ್ಯದಿಂದಿರ್ರಿ, ದೇವರು ನಿಮ್ಮನ್ನು ಮುನ್ನಡೆಸ್ತಾರೆ. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮಗದೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.